ಎಬ್ಬಿಸಿದ್ರು. ಈಗ ಮತ್ತೆ ಕ್ರೇಜ್ ಎಬ್ಬಿಸೋದಕ್ಕೆ ಸೊ ಆಹ್ವಾನ ಕೊಡ್ತಾ ಇದ್ದೇವೆ ನಮ್ಮ ಶ್ವೇತಾಜಿ ಅವರಿಗೆ. So okay, ready?
Hello hello hello
Hello.
Hello hello hello.
ಬರ್ಲಿ.
ಎರಡು ವರ್ಷ ಆಗೇತಿ ಕದ್ದು ಮುಚ್ಚಿ ನೋಡೇನಿ,
ಅಯ್ಯ ಹೌದಾ ಯಾಕೋ ಯಪ್ಪ,
ಪಕ್ಕದ ಮನೆಯ ಚಿಟುಗುಪ್ಪಿ ಮನದಾಗ ಮಣಿಯ ಮಾಡೀನಿ.
ಅಯ್ಯ ಹೌದಾ ನೀ ನನ್ನ ಬೆಪ್ಪ.
ಕಣ್ಣ ಕಿಸದ ನಿಮ್ಮಪ್ಪ ಸಿಟ್ಟಿಲೆ ನೋಡ್ತಾನ, ಯಾರೋ ಏನೋ ಹೇಳ್ಯಾರೋ ಗೊತ್ತಿಲ್ಲ ಸಂಶಯ ಮಾಡ್ಯಾನ.
ಹೌದ್ ಮತ್ತ.
ಆ ಹತ್ತ ಬಾರ ಬಂಡ್ಯಾಗ ಇನಕಿ ನೋಡ್ಬ್ಯಾಡ ಕಿನಿಕ್ಯಾಗ, ಪಂಚರಂಗಿ ಸಿಗವಲ್ಲಿ ನನ್ನ ಕೈಯಾಗ.
ಹೌದಾ, ಸಿಗಂಗಿಲ್ಲ.
ಹೌದು.
ಊರೇ ಎದುರುವಾಗಲಿ ನಿನ್ನ ಪಡೆದೇ ಪಡೆತೇನೆ,
ಅಯ್ಯೋ ಹೌದಾ ಉಳಿದ್ನೋಯಪ್ಪ,
ಮನಿಯಾಗೊಪ್ಪಿಸಿ ಮದುವ್ಯಾಗಿ ಕೂಡಿ ಮಾಡೋನು ಜಾಗರಣೆ.
ಅಯ್ಯೋ ಹೌದಾ ರೊಟ್ಟೆಗ ತುಪ್ಪ.
ಬಂಡಿ ಹೊಡ್ಕೊಂಡು ಜೋಡಿ ಮ್ಯಾಲ ಹೊಲಕ್ಕ ಹೋಗೋಣ, ದೇಶಕ್ಕೆ ಅನ್ನ ಹಾಕುವ ರೈತ ನನ್ನ ಯಜಮಾನ.
ಹಾ ನಡಿ. ಹಾ ಹೋ
ಆ, ಹೌದಾ, ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರೀ ಹೊಲ ಹೆಗಲಾಗ, ಶರತನ ಹೌರಿ ಕಟ್ಯಾನ ಹತ್ತಂತಾನ ಬಂಡ್ಯಾಗ.
ಹೌದ.
ಆ ಬರ್ಲಿ.
ಸಿರಿತನ ಸಂಪತ್ತು ಬ್ಯಾಡ, ನೀನಾದ್ರ ಸಾಕ ನನ್ನ ರಾಣಿ.
ಅಯ್ಯ ಹೌದಾ ಯಾಕೋ ಯಪ್ಪ,
ಮೂರು ಹೊತ್ತಿನ ತುತ್ತಿಗೆ ಕಡಿಮಿಲ್ಲ, ಗಟ್ಟಿ ಪ್ರೀತಿ ಮಾಡೇನಿ.
ಅಯ್ಯ ಹೌದಾ ನೀ ನನ್ನ ನೆನಪ,
ಲೈಲಾ ಮಜ್ನು ಸತ್ತ ತೋರ್ಷರ ನಾಡಿಗೆ ಪ್ರೀತಿನ.
ಸತ್ತ ಸಾಸೋದು ಏನೈತಿ ಗೆಳೆಯ ಕೂಡಿ ಬಾಳೋಣ.
ಆ, ಓ,
ಹಾ, ರೈತನ ಮಗ ನನ್ನ ಹುಡುಗ ಹಾಕ್ಯನ ಬರಿ ಕೊಲ ಹೆಗಲಾಗ, ಶರತಿನ ಹೋರಿ ಕಟ್ಯಾನ ಹತ್ತಂತಾನ ಬಂಡ್ಯಾಗ.
ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಹೊಳೆಯುವ ಮುತ್ತ, ಮುಗಿನ್ಯಾಗ ಇಟ್ಟಿ ನತ್ತ, ನಿನ್ನ ಮ್ಯಾಲ ಬಿತ್ತ ನನ್ನ ಚಿತ್ತ. Thank you.
Okay, ಜೋರ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ಓಕೆ, ಈಗ ಕಾರ್ಯಕ್ರಮ ಈಗಾಗಲೇ ಮುಕ- ಮುತ್ತಿನ ಲಾಸ್ಟಿಗೆ ಹಾಡ ಹಾಡಿಕೆ ಕುಡಿಸಿ ಬಿಡ್ತೀನಿ, ತಲೆ ಕೆಡಿಸ್ಕೊಬಿಡ್ರಿ. ಈಗಾಗಲೇ ಹಾಡ್ಯಾರ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಆಗೈತಿ. ಈಗ ಈಗ ಈ ಒಂದು ಸೊಗಸಾದ ಆ, ಗೀತೆಗೆ ಇನ್ನೇನು ಎರಡು ಮೂರು ಗೀತೆಗಳ ಜೊತೆ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಈಗ ಕಾರ್ಯಕ್ರಮದ ಕೊನೆ ಘಟ್ಟಕ್ಕೆ ನಾವು ಬಂದು ತಲುಪಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಜೊತೆಯಾಗಿ ನನ್ನ ಆತ್ಮೀಯ ಸ್ನೇಹಿತ ಗೆಳೆಯ ರಮೇಶ್ ಅವರು ಹಾಗೆ ಅವರ ಇಡೀ ಕುಟುಂಬಕ್ಕೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ. ದೇಶಕ್ಕೆ ಕಾಯುವಂತ ಯೋಧ ಇವತ್ತು ಕಾರ್ಯಕ್ರಮನ ಮೂರು ತಾಸಿಗೆ ಹೆಚ್ಚಾಗಿ ಕೂತ್ಕೊಂಡು ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತೊಮ್ಮೆ ಜೋರ ಚಪ್ಪಾಳೆ ಬರಲಿ, ಅಭಿನಂದನೆಗಳು. ಹಾ, ರೆಡಿ. ಈಗ ಡ್ಯಾನ್ಸ್ ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಸೊ ನಮ್ಮ ಸಂಜನಾಜಿ ಅವರು ಕೊನೆಯದಾಗಿ ಅವರ ಕಟ್ಟ ಕಡೆಯ ಒಂದು ಡ್ಯಾನ್ಸ್ ಅನ್ನು ನೋಡಿ ಎಂಜಾಯ್ ಮಾಡಿ. ಇದಾಗಿ ಇನ್ನು ಎರಡು ಗೀತೆಗಳು. ಓಕೆ, ಆ ಎರಡು ಗೀತೆಗಳ ಜೊತೆ ಕಾರ್ಯಕ್ರಮ ಮುಕ್ತಾಯ ಮಾಡ್ತೀನಿ. ಚೆಕ್. ಹಾ, ಬ್ಯೂಟಿಫುಲ್ ಆಗಿರುವಂತ ಒಂದು ಡ್ಯಾನ್ಸ್ ಅನ್ನು ನೋಡಿ ಎಂಜಾಯ್ ಮಾಡಿ. ಇದು ಕಲಾಸಿಂಚನ ಮೆಲೋಡಿಸ್ ತಂಡ. ನಾಳೆ ದಿವಸ ನೀವು ಯಾರ್ಯಾರು ಚಂದ ಚಂದ ಡ್ಯಾನ್ಸ್ ಮಾಡಿರೋನೆಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಇನ್ನ ಎರಡ್ ಮೂರ್ ದಿವಸ ಹಾಕ್ತಿರ್ತೀನಿ ಹಂಗ. ನೀವು ನೋಡ್ರಿ. ಹಾ, ಬರೀ ನಿಮ್ಮ ಡ್ಯಾನ್ಸ್ ನೀವು ಅಷ್ಟೇ ನೋಡಲ್ಲ, ಸುಮಾರು ಐದು ದೇಶದಲ್ಲಿರುವಂತ ಅಭಿಮಾನಿ ದೇವರುಗಳು ನೋಡ್ತಾರ. ಅದು ಬಹರೇನ್ ಆಗಿರಬಹುದು, ಕುವೈತ್ ಆಗಿರಬಹುದು, ಸೌದಿ ಅರೇಬಿಯಾ, ಯುನೈಟೆಡ್ ಅಮೇರಿಕಾ, ಅಲ್ಲಿರುವಂತ ಕನ್ನಡಿಗರು ನಮ್ಮ ಇನ್ಸ್ಟಾಗ್ರಾಮ್ ಅನ್ನ ಫಾಲೋವರ್ಸ್ ಗಳಾಗಿದಾರಲ್ಲ, ಅದೇ ಹೆಮ್ಮೆ ಪಡ್ತಕ್ಕಂತ ವಿಷಯ ಅಂತ ಹೇಳ್ತಾ ಹಾಗೆ ರೆಡಿ ಸಂಜನಾಜಿ ಅವರ ಅದ್ಭುತ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ.